ನೀನೆಲ್ಲಿದ್ಯಾ ಅಂತ ಇವನ್ ಮೆಸೇಜು.
ಹ್ಞೂ
ಅವಳು A B B A B B ಹತ್ರ ಕೇಳ್ಕೋದ್ರಿ ಅಂತ ಅವನು.
ಒಂಟಿ ಮಾತ್ರ ನೆಟ್ವರ್ಕ್ ಸಿಗುತ್ತೆ ಅಂತಂದ ಬಡ್ಡಿ ಮಗ ನೆಟ್ವರ್ಕ್ ಇಲ್ಲ.
ಅದೇ ಪೀಕ್ ನೋಡಿ.
ಬಸ್ ನೋಡ ಏನದ
ರೌಂಡ್ ಆಗುತ್ತೆ, ಬಿಡುತ್ತೆ.
ಎತ್ಕೊಂಡ್ಬಂದ್ಬಿಡು, ಬ್ಯಾಗ್ ಹಾಕ್ತೀನಿ.
ಡೈರೆಕ್ಟ್ ಪವರ್ ಬ್ಯಾಂಕ್ ಹಾಕ್ಬಿಟ್ರೆ ಸುಮ್ಮನೆ zero percent charging, zero percent charging.
ಬನ್ನಿ ಸರ್ ಬನ್ನಿ. ಅದಕ್ಕೆ
ರೋಡ್ ಫುಲ್ಲು ಕುಲುಕ್ತೈತೆ, ಕುಲುಕ ಬೇಡ ಕುಲುಕ ಬೇಡ ಸಿಲುಕು ಅಂತ
ವ್ಯೂ ಚೆನ್ನಾಗೈತೆ. ಹಿಂದೆಗಡೆ ನೋಡಿ ಹೆಂಗಿದೆ ವ್ಯೂ.
ನಾವು ತೋರಿಸ್ತಾ ಇರ್ತೀವಿ, ನೀವು ನೋಡ್ತಾ ಇರ್ಬೇಕು ಅಂತ.
ಮಧ್ಯದಲ್ಲಿ ದಾರಿ ಕಾಣುತ್ತೆ. ಹೇಳ್ಬೇಕು ಹಿಂಗೆ ನೋಡು, ಅಲ್ಲಿ ಮಧ್ಯದಲ್ಲಿ ದಾರಿ ಕಾಣ್ತಿದೆ ಅಂತೆಲ್ಲ ತೋರಿಸಿ ಹೇಳ್ಬೇಕು.
ಹೆಂಗೆ ಹೇಳು, ನೀನು ಹೇಳು, ನಾನು ರೆಕಾರ್ಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅಲ್ಲೇನೋ ಮದನ್ ತೋರಿಸ್ತಾ ಇದ್ದಾನೆ. ಹಾ ತೋರ್ಸು ತೋರ್ಸು, ಹೊಡೋಣ ಹೊಡಿಯೋಣ ಹೊಡಿಯೋಣ.
ಓ ಹೋಗ್ಬಿಡ್ತಾನ ಅವನು.
ಬರ ಬರತ್ತಾ ಬೈಕ್ ಬಿಡಲ್ಲ, ಬೈಕಲ್ಲಿ ಬಂದ್ಬಿಡೋಣ.
ಹಾ
ಒಳ್ಳೆ ರೈಡು, ಆಫ್ ರೋಡಿಂಗ್, ಒಳ್ಳೆ ಆಫ್ ರೋಡಿಂಗ್.
ಮೇಲ್ ಬಿಡ್ತಾರಲ್ಲ ಗೊತ್ತಿಲ್ಲ
ಅಲ್ಲ ಅಲ್ಲಿ ಬೇಸ್ ಕ್ಯಾಂಪ್
ಗೊತ್ತಿಲ್ಲ, ಕೇಳ್ಬೇಕು ಇವತ್ತು.
ಏ ಕೇಳೋದೇನು, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಗಾಡಿಲಿದ್ರು ಬಿಡ್ತಾರೆ.
ಆ ಥರ ಬಿಸಿಲು ಐತಲ್ಲಿ.
ಅಲ್ಲಿ ಹೋಗ್ಬೇಕಾ?
ಏನು
ಅಲ್ಲಿ ಹೋಗ.
ನಿಮ್ಮ ಹೆಸರು?
ನಾವು ಮುನೀಂದ್ರ.
ಮುನೇಂದ್ರ.
ಟೈಟಲ್ ಜರ್ನಿ ಮಾಡಿದಾರ, ಹೆಸರು ಗೊತ್ತಿಲ್ವಲ್ಲ.
ಮುನೀಂದ್ರ ಫ್ರಮ್ ಇಂದ್ರ.
ಅಲ್ಲಿ ನರಿ ಹರಿತಿದೆ ನೋಡ ಮಧ್ಯದಲ್ಲಿ.
ಇವತ್ತು ಇವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಜೋಶಲ್ಲಿ ಹತ್ಕೊಂಡು ಬರ್.
ಫಸ್ಟ್
ನಿಧಾನಗತಿ. ಅವ್ರಿಗೆ ನೀನೆಲ್ಲಿದ್ಯಾ ಅಂತ ಇವನ್ ಮೆಸೇಜು.
ಹ್ಞೂ
ಅವಳು A B B A B B ಹತ್ರ ಕೇಳ್ಕೋದ್ರಿ ಅಂತ ಅವನು.
ಯಾರದು ಯಾರದು?
ಅವಳು ಜಾಯ್ನ್ ಆಗಿರೋದು ಎ ಬಿ ಬಿ.
ಅಲ್ಲ ಕಣ, ಯಾರಂಗ್ ಮಾಡಿದ್ದು? ಇವನು ಎಲ್ಲೆಲ್ಲಿ ಹೋಯ್ತಾನೆ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಫೋಟೋ ಹೊಡ್ಸ್ಕೊತಾನೆ.
ಹುಷಾರ್ ಕ್ಯಾಮ್ರಾ.
ಯಾರ್ದು ನಿಂದ?
ನಂದದಪ್ಪ, ನಂದಲ್ಲ, ಆಮೇಲೆ ಬೇರೆ ಒಂದು.
ಓ
ಏ ಅದು ಹೆಂಗಿದ್ರು ನೀರು ಆಗೇ ಆಗುತ್ತೆ. ಓ ಇವನ್ ನೀರು ಹಾಕ್ದಂಗೆ ತೆಗಿಸ್ಕೊಂಡ
ಹ್ಞೂ ನೀನು ಕಲಾವಿದ.
ಒಂಟಿ ಮರ. ಹೇ ಹೆಂಗ ಈ ಸೈಡ್ ಏನೋ
ನೋಡಿ, ಆ ಸೈಡ್ ಹಂಗೆ ಹಂಗೆ.
ಒಂಟಿ ಮರಕ್ಕೊಂದು ನಮಸ್ಕಾರಗಳು. ಇನ್ನೊಂದ್ ಮರ ತಂದು ನೆಡ್ತೀನಿ ಜೋಡಿಯಾಗಿ.
ಕಂಪ್ನಿ ಕೊಡಕ್ಕೆ ಯಾರು ಇಲ್ಲ.
ಕಂಪ್ನಿ ಕೊಡಕ್ಕೆ ಯಾರು ಇಲ್ಲ, ಆಗ ಎಲ್ಲಾರು ಜೋಡಿ ಮರ ಅಂತ ಕರೀತಾರೆ. ಏ ಅದೇ ಅನ್ಸುತ್ತೆ ಪೀಕು
ನೋಡಿ ಮರ ಹೋಯ್ತದೆ.
ಯಾವ್ದಳು?
ಅದು.
ಒಂಟಿ ಮಾತ್ರ ನೆಟ್ವರ್ಕ್ ಸಿಗುತ್ತೆ ಅಂತಂದ ಬಡ್ಡಿ ಮಗ ನೆಟ್ವರ್ಕ್ ಇಲ್ಲ.
ಅದೇ ಪೀಕ್ ನೋಡಿ. ಏ ಅವ್ರದ್ದು ಬಿ ಎಸ್ ಎನ್ ಎಲ್ ಇರ್ತದೆ, ಅದಕ್ಕೆ ಸಿಗ್ತದೆ ಗೈಡ್ದು.
ನಮ್ದೆಲ್ಲ ಜಿಯೋ, ಏರ್ಟೆಲ್.
ಇದ್ಯಾವುದು ಇಲ್ಲಿಂದ ಇದೆ?
ಯಾವ್ದೋ ಹಂಗ ಹಂಗಿಂದ ಬಂದಿದ್ರು.
ಏ ಇವು ನೀರು ಹರಿಯುತ್ತಲ್ಲ ಆ ಜಾಗ ಅದು.
ಇದು ಅದೇ ಜಾಗನೇ. ನಾವು ನಡ್ಕೊಂಡ್ ಬರ್ತಾ ಇದ್ರೆ ಹೋದ್ಸಲಿ ಬಂದಾಗ ಇಲ್ಲೆಲ್ಲ ನೀರು ಹರಿತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ
ನೀರು ಜಾಸ್ತಿ ಇದ್ದಾಗ ಏನದು?
ಮಳೆ ಬಿದ್ದರೆ ಆಗಿತ್ತ ಏನಕ್ಕೋ.
ಹುಳ
ಹ್ಞೂ, ಹುಳ.
ಬಸ್ ನೋಡು ಏನದ
ರೌಂಡ್ ಆಗುತ್ತೆ, ಬಿಡುತ್ತೆ
ಎತ್ಕೊಂಡ್ಬಂದ್ಬಿಡು, ಬೇಸರ ಆಗ್ತದೆ.
ನೋಡ್ರಿ. ಇವ್ರು ಮದನು, ಮುನಿ ಮುನಿರಾಜು, ಮುನೀಂದ್ರ, ನಾವು
ಮುನೀಂದ್ರ ಮುನೀಂದ್ರ
ಅರುಣ್ ಅರುಣ್ ಪ್ರಸಾದ್.
ಅರುಣ್, ಪ್ರಸಿದ್ಧ ಪ್ರಸಾದ್. ನೋಡ್ರಿ ಅಲ್ಲಿ ಹೊಳೆ ಹರಿತಾ ಇದೆ.
ಎಲ್ಲೋ ಹೋಗೋದು, ಹಂಗ ಹೋಗ್ಬೇಕು, ಹಂಗ ಹೋಗ್ಬೇಕಾ?
ಇನ್ನ ಇದೆಯಾ?
ವಾ, ಅಲ್ಲಿವರೆಗೂ ಐತೆ ಸ್ಟೀಫು. ಹಿಂಗ ಅನ್ಬಿಟ್ರೆ ಹೆಂಗೆ? ಹತ್ರಿ ಹತ್ರಿ. ಇವಾಗ ಮದನು ಬ್ರೇಕ್ ತಗೊಳಲ್ಲ ಅನ್ಬಿಟ್ಟು ಫೋಟೋ ಹೊಡಿಯೋ ನೆಪದಲ್ಲ ಇಳ್ ಇಳಿದ್ಬಿಟ್ಟ.
ಅಮ್ಮ ನೀನೇ ನಿಂತಿದ್ದು, ನಾನಾ?
ಇನ್ನೇನು ಎರಡು ಕಿಲೋಮೀಟ್ರು ಸಮೀಪದಲ್ಲಿದ್ದೀವಿ ಕುದುರೆಮಿಠ Kudremukha ಪೀಕ್ಗೆ.
ತಿಕಾನಿಲ್ಲ ಬಾವಲಿ.
Kudremukha ಪೀಕ್ಗೆ ಎರಡು ಕಿಲೋಮೀಟರ್ ಸಮೀಪದಲ್ಲಿ ಇರುವ ದೃಶ್ಯ ನೋಡಿ ಗೆಳೆಯರೇ. ಅಯ್ಯೋ, ಇವರು ಇವಾಗ ತೊಡ್ರಸ್ಕೊಂಡು ಬಿದ್ದಿ ತಿಗಾ ಹೊಡ್ಕೊಳ್ಳೋರು.